ಬಿಗ್ ಬಾಸ್ ಮನೆಯಲ್ಲಿ ಉಗ್ರಂ ಮಂಜು ಅವರು ಟಾಸ್ಕ್ ಅನ್ನು ಗೆದ್ದು ನಾಮಿನೇಷನ್ನಿಂದ ಪಾರಾಗಿದ್ದಾರೆ. ಟಾಸ್ಕ್ ಆಡುವಾಗ ಸ್ವಲ್ಪ ಗಲಾಟೆಗಳಾದವು. ಜಗದೀಶ್ ಹಾಗೂ ಟಾಸ್ಕ್ನ ನಿರ್ವಾಹಕ ಧನ್ರಾಜ್ ಅವರಿಗೆ ಸ್ವಲ್ಪ ಜಗಳ ಆಯಿತು. ಜಗದೀಶ್ ಅವರು ಧನ್ರಾಜ್ ಅವರಿಗೆ ಕಾಮಿಡಿ ಪೀಸ್ ಅಂದಿದ್ದಕ್ಕೆ ಮಾನಸ ಅವರಿಗೆ ಅವರು ಕೂಡ ಕಾಮಿಡಿಯನ್ ಆಗಿದ್ದರಿಂದ ಕಾಮಿಡಿ ಪೀಸ್ ಅಂತ ಅನ್ನಬಾಡಿ ಅಂತೂ ಕೆಲವೊಂದು ಜಗಳ ಆಯಿತು. ಆದ ನಂತರ ಮಾನಸ ಅವರು ಹೋಗಲೇ ಅಂದರು. ಜಗದೀಶ್ ಅವರು ಹೋಗಲೇ ಹೋಗೇ ಅಂತ ಬೈದರು. ಮಾನಸ ಅವರಿಗೆ ರೆಸ್ಪೆಕ್ಟ್ ಕೊಡದೇ ಇದ್ದಾಗ ಉಗ್ರಂ ಮಂಜು ಹಾಗೂ ಧರ್ಮ ಕೀರ್ತಿರಾಜ್ ಅವರು ಆ, ಧ್ವನಿ ಎತ್ತಿದರು. ಜಗದೀಶ್ ಅವರೊಂದಿಗೆ ಜಗಳವಾಡಿದರು. ಹೆಣ್ಮಕ್ಕಳಿಗೆ ಹಂಗನ್ನಬೇಡಿ ಎಂದು ಜಗಳ ಆಡಿದರು. ಜಗದೀಶ್ ಅವರು ಬಿಗ್ ಬಾಸ್ಗೆ ಎದುರಿಸಿದ್ದಾರೆ. ಎಕ್ಸ್ಪೋಸ್ ಮಾಡ್ತೀನಿ ನಿಮ್ಮ ಶೋನ, ನಮ್ಮನ್ನು ಎದುರುಕೊಂಡ್ರೆ ಈ ಶೋ ಮುಂದುವರಿಯುತ್ತಾ, ಇಲ್ಲೇ ನಾನು ಏರೋಪ್ಲೇನ್ ಕರೆಸುತ್ತೇನೆ, ಮನಸ್ಸು ಮಾಡಿದರೆ ನೀವು ನಮ್ಮನ್ನು ಎದುರ್ಕೊಂಡು ಎದುರುಕೊಂಡು ಬದುಕ್ತೀರಾ ಎಂದು ಜಗದೀಶ್ ಅವರು ಬಿಗ್ ಬಾಸ್ಗೆ ಟಾಂಗ್ ಕೊಟ್ಟಿದ್ದಾರೆ. ಈ ವಾರ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಳ್ತಿದ್ದಾರಾ ಜಗದೀಶ್ ಅವರಿಗೆ? ಪ್ರೇಕ್ಷಕರಿಗೆ ಕುತೂಹಲವಾಗಿದೆ. ಈ ವಾರ ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಜಗದೀಶ್ ಅವರಿಗೆ ಹೇಗೆ ಕ್ಲಾಸ್ ತಗೊಳ್ಳುತ್ತಾರಾ ಎಂಬುದು ಪ್ರೇಕ್ಷಕರಿಗೆ ಕುತೂಹಲದ ಪ್ರಶ್ನೆ ಆಗಿದೆ. ನಂತರ ಅನುಷಾ ಅವರು ಅನ್ನವನ್ನು ಚೆಲ್ಲಿದ್ದಾರೆ. ಊಟ ಮಾಡುವ ಅನ್ನವನ್ನು ಬಹಳ ಚೆಲ್ಲಿದ್ದಾರೆ. ಹಾಗಾಗಿ ಅನುಷಾ ಅವರಿಗೂ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಳ್ಳುತ್ತಾರಾ ಎಂಬುದು ನೋಡಬೇಕಾಗಿದೆ. ಎಲ್ಲ ಥರದ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. For more updates, subscribe my channel.